ಹಾಯ್, ಹಲೋ, ನಮಸ್ಕಾರ, welcome back Loku Murudeshwar YouTube. ಸ್ನೇಹಿತರೆ, ನಾನಿವತ್ತು ಮಂಡ್ಯದಿಂದ ಮದ್ದೂರು ರೋಡಲ್ಲಿ ಬರುವಂಥ ಸಾಯಿಬಾಬಾ ಟೆಂಪಲ್ ಬಂದಿದ್ದೀನಿ. ಈ ಸಾಯಿಬಾಬಾ ಟೆಂಪಲ್ ಆಲ್ಮೋಸ್ಟ್ ಎಲ್ಲ ಕಡೆ ನೀವು ನೋಡಿರಲ್ಲ, ಅಂತಂತ ಕಡೆಯಲ್ಲಿ ಮಾತ್ರ ನೋಡಿದ್ವಿ. ಶಿರಡಿ ಈ ತರ ಸಾಯಿಬಾಬಾ ಟೆಂಪಲ್ ನಾನು ಕೂಡ ಆಶ್ಚರ್ಯ ಆಯ್ತು ಇಲ್ಲಿ ಬಂದಾಗ. ಸೊ ಇವತ್ತು ಈ ಸಾಯಿಬಾಬಾ ಟೆಂಪಲ್ನ ಪ್ರತಿಯೊಂದು ವ್ಯೂ ಯಾವ ತರ ಇದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋ ಮುಖಾಂತರ ನನ್ನ ಯೂಟ್ಯೂಬ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಾನು ದೇವಸ್ಥಾನ ಕಡೆ ಬಂದೆ. ನೀವು ನೋಡ್ಬೋದು ದೇವಸ್ಥಾನ ಫ್ರಂಟಲ್ಲಿ ಈಗ ತುಂಬ ರಶ್ ಇತ್ತು ಇವತ್ತು ಕೂಡ. ಗುರುವಾರ ಗುರುವಾರ ತುಂಬ ರಶ್ ಇರುತ್ತಂತೆ ಈ ದೇವಸ್ಥಾನದಲ್ಲಿ. ನೋಡ್ಬೋದು ಬೋರ್ಡು, mandya shri shirdi sai mandira. ಈ ದೇವಸ್ಥಾನಕ್ಕೆ ಹೆಸರು ಬರ್ಲಿಕ್ಕೆ ಕಾರಣನೇ ಇದು ಮಂಡ್ಯದಲ್ಲಿ ಲೊಕೇಟ್ ಆಗಿರೋದ್ರಿಂದ, ಅದಕ್ಕೋಸ್ಕರಕ್ಕೆ ಇದಕ್ಕೆ mandya shri shirdi sai baba mandira ಅಂತ ಹೇಳಿ ಕರೀತಾರೆ. ಹಾಗೆ ಮಂದಿರಕ್ಕೆ ಹೋಗುವ ದಾರಿ ಬೋರ್ಡ್ ನೋಡ್ಬೋದು. ಅಲ್ಲಿ ನೀವು ಕಾಲು ತೊಳಿಲಿಕ್ಕೆ ನಿಮಗೆ ನೀರಿನ ವ್ಯವಸ್ಥೆ ಇರುತ್ತೆ. ಅಲ್ಲಿ ತೊಳ್ಕೊಂಡು ನೀವು ಒಳಗಡೆ ಹೋದರೆ ನಿಮ್ಗೆ ಇಲ್ಲೊಂದು ಟಿಕೆಟ್ ಕೌಂಟ್ರ್ ಇದೆ. ಈ ಟಿಕೆಟ್ ಕೌಂಟ್ರ್ ಯಾಕಂದ್ರೆ ನಿಮ್ಗೆ ಇಲ್ಲಿ ಮುಂದ್ಗಡೆ ಒಂದು ಆರತಿ ಮಾಡ್ಲಿಕ್ಕೆ ಒಂದು ಅವಕಾಶ ಇರುತ್ತೆ, ದೀಪ ಹಚ್ಚಿ ಆರತಿ ಮಾಡುವಂಥ ಅವಕಾಶ. ಸೊ ನೀವು ಇಲ್ಲಿ ಆ ಟಿಕೆಟ್ ತಗೊಂಡ್ರೆ ನಿಮ್ಮ ಮುಂದ್ಗಡೆ ಇಲ್ಲಿ ದೀಪ ಸಿಗುತ್ತೆ. ಇದು ಕೆಲವರು ಏನೇನೋ ಬೈಕ್ಗಳು ಕೋರಿರ್ತೀರ ದೇವರಲ್ಲಿ, ಅಂಥವರಿಗೆ ಇದು ಅಂದ್ರೆ ಎಲ್ಲರೂ ಮಾಡ್ಬೋದಂತೆ. ಈಗ ಬಾಯ್ಸ್ ಮಾಡ್ಬೋದು, ಹಾಗೆ ಲೇಡೀಸ್ ಕೂಡ ಮಾಡ್ಬೋದು. ಅವರು ಅಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾರೆ ಅದ್ರ ಬಗ್ಗೆ ಎಲ್ಲ. ಇಲ್ಲಿ ನೀವು ಇಲ್ಲಿ ದೀಪ ತಗೊಂಡ್ರೆ ನೀವು ಒಂದು ಸ್ವಲ್ಪ ಮುಂದ್ಗಡೆ, ಇನ್ನೂ ಮುಂದ್ಗಡೆ ಹೋದ್ರೆ ಅಲ್ಲೊಂದು ಮರ ಇದೆ, ಅಲ್ಲೂ ಕೂಡ ಒಂದು ಸಾಯಿಬಾಬರ ಮೂರ್ತಿ ಇದೆ. ಆ ಮೂರ್ತಿಗೆ ನೀವು ನಿಮ್ಮ ಕೈಯಿಂದನೇ ದೀಪ ಆರಾಧನೆ ಮಾಡ್ಬೋದು. ಅಲ್ಲಿ ತುಂಬಾ ಜನ ಮಾಡ್ತಾ ಇದ್ದಾರೆ, ನೋಡ್ಬೋದು. ನಾವಿಲ್ಲಿ ಬಂದಾಗ ಸರಿಯಾಗಿ ಗಮನವಿಟ್ಟು ನೋಡಿದ್ರೆ ನಮ್ಗೆ ಆ ಮರಕ್ಕೆ ಕೆಲವೊಂದು ಚೀಟಿಗಳು ನೋಡುತ್ತೆ. ಹಾಗೆ ಆ ಮರದ ಕೆಳಗಡೆ ಹಲವಾರು ಬುಕ್ಗಳು ಕೂಡ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ನಾನು ಅದೇನು ಎತ್ತ ಅಂತ ಹೇಳಿ ವಿಚಾರಿಸಿದಾಗ ನನಗೆ ಗೊತ್ತಾಗಿದ್ದು, ನಮ್ಮ ಮನಸ್ಸಿನಲ್ಲಿರುವ ಬಯಕೆಗಳು ಅಂದ್ರೆ ಈಗ ಕೆಲವರಿಗೆ ಮಕ್ಕಳಾಗದೆ ಇರ್ಬೋದು, ಇನ್ನು ಕೆಲವರಿಗೆ ಜಮೀನ್ ತಗೊಳ್ಬೇಕು, ಹಾಗೆ ಮನೆ ಕಟ್ಟಬೇಕು, ಹಲವಾರು ಆಸೆಗಳಿರುತ್ತೆ. ಅದನ್ನೆಲ್ಲ ಆ ಚೀಟಿಯಲ್ಲಿ ಬರೆದು ಆ ಮರಕ್ಕೆ ಕಟ್ಟಿದ್ರೆ ನೆರವೇರುತ್ತೆ ಅಂತ ಹೇಳಿ ಅಲ್ಲಿ ಜನ ಹೇಳ್ತಾ ಇದ್ರು. ಹಾಗೆ ಈ ದೇವರ ನಾಮಸ್ಮರಣೆ ಅಂದ್ರೆ ಈಗ 101 ಸರಿ ಆಗಿರ್ಬೋದು, 501 ಸರಿ ಆಗಿರ್ಬೋದು, ಹೀಗೆ ಹಲವಾರು ಸಾರಿ ಕೆಲವರು ಒಂದು ಫುಲ್ ಬುಕ್ ಕೂಡ ಬರೆದಿದ್ದಾರೆ. ಅದನ್ನೆಲ್ಲ ತಂದು ಆ ದೇವರ ಮರದ ಕೆಳಗಡೆ ಇಟ್ಟಿದ್ರೆ ಅದು ನಮ್ಮ ಆಸೆ ನೆರವೇರುತ್ತೆ ಅಂತ ಹೇಳಿ ನಂಬ್ತಾರೆ ಜನ. ಹಾಗೆ ನೀವು ಆ ದೇವಸ್ಥಾನದ ಸುತ್ತಮುತ್ತಲೂ ಕೂಡ ಬಹಳಷ್ಟು ಸಾಯಿಬಾಬಾ ಅವರ ಮೂರ್ತಿ ನೋಡ್ಬೋದು. ನಾನು ವಿಡಿಯೋದಲ್ಲಿ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಈ ದೇವಸ್ಥಾನ ಇಲ್ಲಿ ನಿರ್ಮಾಣ ಮಾಡಲಿಕ್ಕೂ ಕೂಡ ಒಂದು ಸ್ಟೋರಿ ಇದೆ, ನಾನು ನಿಮಗೆ ಚಿಕ್ಕದಾಗಿ ಹೇಳ್ತೇನೆ. ಶ್ರೀ ಎಂ ಭಾಸ್ಕರ್ ರಾವ್ ಅನ್ನೋ ಒಂದು ವ್ಯಕ್ತಿ, ಬಡತನ ಕುಟುಂಬದಲ್ಲಿ ಹುಟ್ಟಿರುವಂಥ ವ್ಯಕ್ತಿಗೆ ಬಾಬಾವರ ಅಪಾರವಾದ ಭಕ್ತರಾಗಿರ್ತಾರೆ ಇವರು. ಇವರು ಚಿಕ್ಕ ವಯಸ್ಸಿನಲ್ಲೇ ತನ್ನ ತಂದೆ ತಾಯಿಯನ್ನು ಕಳ್ಕೊಂಡಿರ್ತಾರೆ. ಆದರೆ ಇವರು ಬಾಬಾ ಅವರನ್ನ ಎಷ್ಟರ ಮಟ್ಟಿಗೆ ನಂಬಿದ್ದಾರೆ ಅಂದರೆ, ತಾನು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಬಾಬಾ ಅವರನ್ನು ನೋಡ್ತಾ ಇದ್ರು. ಅದೇ ಥರ ಸಾಯಿಬಾಬಾ ಇವರಿಗೆ ಸಕ್ಸಸ್ ಕೂಡ ಕೊಡ್ತಾರೆ. ಕೊಟ್ಟಂಥ ಈ ವ್ಯಕ್ತಿಗೆ ಒಂದು ದಿನ ಇವರ ಕನಸಿನಲ್ಲಿ ಬಂದಂಥ ಬಾಬಾ ತನ್ನ ಮಂದಿರವನ್ನು ಕಟ್ಟಲಿಕ್ಕೆ ಇವರಿಗೆ ಅಪ್ಪಣೆ ಮಾಡ್ತಾರಂತೆ. ಇದೇ ಕಾರಣಕ್ಕೆ ಈ ವ್ಯಕ್ತಿಯು 59 ಗುಂಟೆ ಜಾಗದಲ್ಲಿ ಈ ಮಂದಿರವನ್ನು ಕಟ್ತಾರಂತೆ. ನಾವು ಇದರಲ್ಲೇ ಅರ್ಥ ಮಾಡ್ಕೊಳ್ಬೋದು ಬಾಬಾವನ್ನು ನಂಬಿದಂಥ ವ್ಯಕ್ತಿಗೆ ಯಾವ ಥರ ಸಕ್ಸಸ್ ಸಿಗುತ್ತೆ ಅಂತೇಳಿ. ಇದರ ಕಂಪ್ಲೀಟ್ ಸ್ಟೋರಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ಔಟ್ ಮಾಡ್ಕೊಳ್ಬೋದು. ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಈ ಸ್ಟೋರಿ ಕೇಳಲಿಕ್ಕೂ ಕೂಡ. ನಾನು ತುಂಬ ಇಂಟ್ರೆಸ್ಟಿಂಗ್ ಆಗಿ ಓದಿದ್ದೀನಿ ಆ ಸ್ಟೋರಿನೂ, ಭಾಳ ಚೆನ್ನಾಗಿದೆ. ಈ ವಿಡಿಯೋದಲ್ಲಿ ನಾನು ಹೇಳಲಿಕ್ಕೆ ಹೋದರೆ ಭಾಳ ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ನಿಮಗೆ ಚಿಕ್ಕದಾಗಿ ಹೇಳಿದ್ದೀನಿ. ಈ ದೇವಸ್ಥಾನಕ್ಕೆ ಎಂಟ್ರಿ ಆಗದಿಂದ ನಾನು ನೋಡ್ತಾ ಇದ್ದೀನಿ, ಎಲ್ಲಿ ನೋಡಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರ ಬ್ಯಾನರ್ಗಳು ಕಾಣ್ತಾ ಇತ್ತು. ಅದೇನು ಕಂಡು ನಾನು ಓದಿದಾಗ ಡಾಕ್ಟರ್ ರಾಜ್ಕುಮಾರ್ ಅವರ ಫ್ಯಾಮಿಲಿಯು ರಾಜ್ಕುಮಾರ್ ಅವರ ಹೆಸರಲ್ಲಿ ಬೆಳ್ಳಿಯ ಸಿಂಹಾಸನವನ್ನು ಈ ದೇವಸ್ಥಾನಕ್ಕೆ ಕಾಣಿಕೆ ರೂಪದಲ್ಲಿ ಕೊಟ್ಟಿದ್ದಾರಂತೆ. ಹಾಗೆ ಈ ದೇವಸ್ಥಾನ ನೀವು ಒಳಗಡೆ ಎಂಟ್ರಿ ಆದರೆ ನಿಮಗೆ ಇಲ್ಲೊಂದು ಅಕ್ಕಿ ಮತ್ತೆ ಎಣ್ಣೆ ಎಲ್ಲ ನೋಡ್ತಾ ಇರ್ಬೋದು. ಇದೇನು ಅಂದ್ರೆ ಈ ದೇವಸ್ಥಾನಕ್ಕೆ ನೀವು ಅನ್ನದಾನ ಮಾಡ್ಬೋದು, ಅಂದ್ರೆ ನಿಮ್ಮ ಹೆಸರಿಂದ ಅನ್ನದಾನನೂ ಕೂಡ ಮಾಡ್ಬೋದು, ಅಥವಾ ನೀವು ಮನೆಯಿಂದ ಅಕ್ಕಿ, ಎಣ್ಣೆ, ಬೇಳೆ ಅಥವಾ ಬೆಲ್ಲ ಏನೇ ಬೇಕಾದ್ರೂ ಇಲ್ಲಿ ತಂದು ನೀವು ದಾನ ಮಾಡ್ಬೋದು. ಒಂದ್ ವೇಳೆ ನಿಮ್ಮ ಮನೆ ತುಂಬಾ ದೂರ ಇತ್ತು, ತರ್ಲಿಕ್ಕಾಗಿಲ್ಲ ಅಂದ್ರೆ ಇಲ್ಲಿ ದುಡ್ಡು ಕೊಟ್ಟು ನೀವು ತಗೊಂಡು ಇಲ್ಲಿ ದಾನ ಮಾಡ್ಬೋದಂತೆ. ನಾನು ನಿಮ್ಗೆ ಮೊದಲೇ ತೋರಿಸ್ನಲ್ಲ, ಅಲ್ಲಿಂದ ನೀವು ಖರೀದಿ ಮಾಡ್ಬೇಕು. ಖರೀದಿ ಮಾಡಿ ತಗೊಂಡ್ರೆ ನೀವು ಆ ಲಾಸ್ಟಲ್ಲಿ ಒಂದು ನಿಮ್ಗೆ ಅದು ಹಾಕ್ಲಿಕ್ಕೆ ಒಂದು ಪಾತ್ರೆ ಇಟ್ಟಿದ್ದಾರೆ, ನೀವು ನೋಡ್ಬೋದು ಅಲ್ಲಿ. ಆ ಪಾತ್ರೆಯಲ್ಲೂ ಸುರಿಬೋದು ಅಥವಾ ಅದನ್ನ ಮೂಟೆ ಸಮೇತ ಅಲ್ಲಿ ಇಡ್ಬೋದು ನೀವು. ನೀವೇನಾದ್ರೂ ತುಲಾಭಾರ ಸೇವೆಯ ಹರಿಕೆ ಇದ್ರೆ ಕೂಡ ಇಲ್ಲಿ ನೀವು ಈಡೇರಿಸ್ಬೋದು. ಹಾಗೆ ಸ್ವಲ್ಪ ಲೆಫ್ಟಲ್ಲಿ ಬಂದ್ರೆ ನೀವು ನಿಮಗೆ ಮೇನ್ ಸಾಯಿಬಾಬಾ ಮಂದಿರಕ್ಕೆ ಹೋಗುವಂಥ ದಾರಿ ಇದು. ಇದನ್ನು ನಾವು ಪ್ರೀತಿಯಿಂದ ತಾತನ ಮನೆ ಅಂತ ಕೂಡ ಕರೀತಾರೆ. ಹಾಗೆ ನೀವು ತಲೆ ಬಗ್ಗಿಸಿ ಒಳಗಡೆ ಹೋದ್ರೆ ಎಷ್ಟು ನಿಶಬ್ದತೆಯಿಂದ ಕೂಡಿತ್ತು ಅಂದ್ರೆ ಪ್ರತಿಯೊಂದು ಸ್ಪೀಕರ್ಗಳಲ್ಲಿ ಸಾಯಿಬಾಬಾ ಅವರ ಮಂತ್ರ ಜಪಿಸ್ತಾ ಇರುತ್ತೆ. ನೀವು ಒಳಗಡೆ ಹೋದ್ರೆ ನಿಮ್ಗೆ ಏನೋ ಒಂದು ನೆಮ್ಮದಿ. ನಿಜ ಹೇಳ್ಬೇಕಂದ್ರೆ ನಾನು ಶಿರಡಿ ಸಾಯಿಬಾಬಾ ಮಂದಿರಕ್ಕೆ ಹೋಗಿಲ್ಲ. ಈ ಮಂಡ್ಯದ ಶಿರಡಿ ಸಾಯಿಬಾಬಾ ಮಂದಿರಕ್ಕೆ ನಾನು ಮೊದಲೇ ಸಾರಿ ಬಂದಿದ್ದು. ಬಟ್ ಶಿರಡಿಯಲ್ಲಿ ಯಾವ ಥರ ಫೀಲಿಂಗ್ ಇದೆ ಗೊತ್ತಿಲ್ಲ, ಬಟ್ ಇಲ್ಲಿ ಮಾತ್ರ ಮನಸ್ಸಿಗೆ ತುಂಬ ನೆಮ್ಮದಿ ಇತ್ತು. ಎಷ್ಟು ನಿಶಬ್ದತೆಯಿಂದ ಕೂಡಿತ್ತು ಅಂದರೆ ಅಲ್ಲಿ ನಿಮಗೆ ಕಳೆದೇ ಹೋಗ್ತೀರಾ, ಅಷ್ಟೊಂದು ಚೆನ್ನಾಗಿದೆ ದೇವಸ್ಥಾನ.
ಹಾಗೆ ಲೈನಲ್ಲಿ ನಾವು ಒಳಗಡೆ ಹೋದಾಗ ಸಾಯಿಬಾಬಾ ಅವರನ್ನು ನಾವು ಎಷ್ಟು ಹತ್ತಿರದಿಂದ ನೋಡ್ಲಿಕ್ಕಾಗುತ್ತೋ ಅಷ್ಟು ಹತ್ತಿರದಿಂದ ನೋಡ್ಲಿಕ್ಕೆ ಕೊಡ್ತಾರೆ. ಸೊ ನಾನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಸಾಯಿಬಾಬಾ ಅವರ ದರ್ಶನ ಮಾಡಿದ ನಂತರ ನೀವು ಸಾಯಿಬಾಬಾ ಅವರ ಮುಂದ್ಗಡೆ ಒಂದು ಚಿಕ್ಕದಾದ ಹಾಲ್ ಇದೆ, ಅಲ್ಲಿ ಕೂತ್ಕೊಂಡು ನೀವು ಭಜನೆ ಕೂಡ ಮಾಡ್ಬೋದು. ಅಲ್ಲೆಲ್ಲ ತುಂಬಾ ಜನ ಭಜನೆ ಮಾಡ್ತಾ ಇದ್ರು. ಅದಾದ ನಂತರ ನಮ್ಗೆ ಗುರುಸ್ಥಾನಕ್ಕೆ ದಾರಿ ಅಂತ ಹೇಳಿ ಒಂದು ಬೋರ್ಡ್ ನೋಡುತ್ತೆ. ಹಾಗೆಯೇ ಮುಂದ್ಗಡೆ ಹೋದ್ವಿ. ಅಲ್ಲೂ ಕೂಡ ಒಂದು ಸಾಯಿಬಾಬಾ ಅವರ ಮೂರ್ತಿ ಮತ್ತೆ ಕಲ್ಲಿನಿಂದ ಮಾಡಿದಂತ ಒಂದು ಚಿಕ್ಕದಾದ ಮಂಟಪ, ಹಾಗೆ ಒಂದು ಕಟ್ಟೆ ಇದೆ, ಅಲ್ಲಿ ಒಂದು ಮರ ಕೂಡ ನೆಟ್ಟಿದ್ದಾರೆ. ಬಹಳ ಚೆನ್ನಾಗಿತ್ತು ನೋಡ್ಲಿಕ್ಕೂ ಕೂಡ. ನಾನು ಅದು ಹೋಗಿ ಕೂಡ ಅಲ್ಲಿ ವಿಡಿಯೋ ಕೂಡ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ನಾವು ಹೊರಗಡೆ ಹೋದ್ರೆ ನಮ್ಗೆ ಇನ್ನೊಂದು ಮಂದಿರ ಸಿಗುತ್ತೆ. ಈ ಮಂದಿರದಲ್ಲಿ ನಿಮ್ಗೆ ಒಂದು ಅಗ್ನಿಕುಂಡ ನೋಡ್ಲಿಕ್ಕೆ ಸಿಗುತ್ತೆ. ಈ ಅಗ್ನಿಕುಂಡ ಶಿರಡಿ ಸಾಯಿಬಾಬಾ ಮಂದಿರದ ಮಾದರಿಯಲ್ಲಿ ಒಂದು ಅಗ್ನಿಕುಂಡ ಮಾಡಿದ್ದಾರೆ. ಹಾಗೆ ಈ ಅಗ್ನಿಕುಂಡದಲ್ಲಿ ಬಳಸಿದಂತ ಅಗ್ನಿ ಕೂಡ ಶಿರಡಿ ಸಾಯಿಬಾಬಾ ಮಂದಿರದಿಂದ ತಂದಂತ ಅಗ್ನಿಯಿಂದನೇ ಸೃಷ್ಟಿ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ನೀವು ಈ ಅಗ್ನಿಕುಂಡಕ್ಕೆ ಇಲ್ಲಿ ಒಂದು ನಿಮಗೆ ಮರಗಳ ಪೀಸ್ಗಳು ಅಂದ್ರೆ ಕಟ್ಟಿಗೆ ಮತ್ತೆ ವಿಭೂತಿ, ನೀವೇನಾದ್ರೂ ಹರಕೆ ಹೊತ್ತಿದ್ರೆ ಇಲ್ಲಿ ಆ ಹರಕೆಯನ್ನು ನೀವು ತೀರಿಸ್ಬೋದು. ನೀವು ಇಲ್ಲಿ ಅಮೌಂಟ್ ಕೊಟ್ಟು ಕಟ್ಟಿಗೆ ಕೂಡ ತೆಗೆದುಕೊಳ್ಬೋದು. ಇಲ್ಲಿ ನೋಡ್ಬೋದು ನೀವು, ಪ್ರತಿಯೊಂದು ಕಟ್ಟಿಗೆ ಕೂಡ ಸಿಗುತ್ತೆ ಇಲ್ಲಿ. ಹಾಗೆ ನೀವೇನೋ ಹರಕೆ ತೀರಿಸ್ಬೇಕು ಅಂತ ಹೇಳಿದ್ರೆ ಇಲ್ಲಿ ನಿಮ್ಗೆ ಅದಕ್ಕೆ ಗೈಡ್ಲೈನ್ ಕೂಡ ಮಾಡ್ತಾರೆ ಚೆನ್ನಾಗಿ, ಯಾವ ತರ ಹರಕೆ ತೀರಿಸ್ಬೋದು ಅಂತ ಹೇಳಿ.
ನಾವು ಈ ದೇವಸ್ಥಾನ ಒಳಗಡೆ ಪ್ರವೇಶ ಮಾಡಿದಾಗ ನಮಗೆ ಫುಲ್ ಕತ್ತಲೆಯಲ್ಲೇ ಇರುತ್ತೆ. ಅಂದ್ರೆ ಯಾವುದೇ ತರ ಕರೆಂಟ್ ಅನ್ನು ಬಳಸಲಿಲ್ಲ ಒಳಗಡೆ ಇಲ್ಲಿ. ನೀವು ನೋಡ್ಬೋದು, ಅಲ್ಲೊಂದು ತುಳಸಿ ಕಟ್ಟೆ ಮತ್ತೆ ನಮ್ಮ ಎಡಬದಿಯಲ್ಲಿ ಅಗ್ನಿಕುಂಡವಿದೆ. ಇದೇ ಅಗ್ನಿಕುಂಡ ಶಿರಡಿ ಸಾಯಿಬಾಬಾ ಮಂದಿರದಿಂದ ತಂದಂತ ಅಗ್ನಿಯಿಂದ ಸೃಷ್ಟಿ ಮಾಡಿದ್ದು. ಇದು ಯಾವಾಗ್ಲೂ ಆರಲ್ವಂತೆ, ಅಂದ್ರೆ ಇದನ್ನು ಯಾವತ್ತೂ ಆರ್ಲಿಕ್ಕೆ ಬಿಡಲ್ಲ, ಹಾಗೇ ಇರುತ್ತೆ. ಮತ್ತೆ ಒಳಗಡೆ ಒಂದು ಸಾಯಿಬಾಬಾರವರ ಒಂದು ಮೂರ್ತಿ ಇದೆ. ಆ ಮೂರ್ತಿ ಎಷ್ಟು ಚೆನ್ನಾಗಿದೆ ಅಂದ್ರೆ ರಿಯಲ್ ಆಗಿ ನಮ್ಗೆ ಸಾಯಿಬಾಬಾರೇ ಬಂದು ಕೂತ ಹಾಗಿದೆ ಅದು. ಹಾಗೆ ಸಾಯಿಬಾಬಾರ ಮೂರ್ತಿಗೆ ಒಂದು ಪ್ರಣಾಮ ಮಾಡಿ ನಾವು ಅಲ್ಲಿಂದ ಮುಂದೆ ಬಂದ್ವಿ. ನಾವು ದರ್ಶನವೆಲ್ಲ ಪಡೆದು ಹೊರಗಡೆ ಬಂದ್ರೆ ನಮ್ಗೆ ಇಷ್ಟು ದೊಡ್ಡ ಹಾಲ್ ನೋಡ್ಲಿಕ್ಕೆ ಸಿಗುತ್ತೆ. ಇದೇ ಹಾಲಲ್ಲಿ ಅನ್ನ ಪ್ರಸಾದ ಸಿಗೋದು. ನಾವು ದಾನ ಮಾಡಿದಂತ ಅಕ್ಕಿ, ಬೇಳೆ ಮತ್ತೆ ಎಣ್ಣೆ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಅದನ್ನೆಲ್ಲ ಈ ಅನ್ನ ಪ್ರಸಾದಕ್ಕೆ ಯೂಸ್ ಮಾಡ್ಕೋತಾರೆ. ನೋಡ್ಬೋದು, ತುಂಬಾ ದೊಡ್ಡದಾದ ಹಾಲು. ಹಾಗೆ ಪ್ರತಿ ಗುರುವಾರ ಇಲ್ಲಿ ವಿಶೇಷವಾದ ಪೂಜೆ ಇರುತ್ತೆ. ಹಾಗೆ ಮತ್ತೆ ಪ್ರತಿ ಗುರುವಾರ ಇಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ. ನಾನು ಈ ದೇವಸ್ಥಾನ ಒಳಗಡೆ ಬಂದಾಗಿಂದ ನೋಡ್ತಾ ಇದ್ದೆ, ಹಲವಾರು ಬ್ಯಾನರ್ಗಳು ಹಾಕಿದ್ರು. ಏನು ಅಂದ್ರೆ ಈ ದೇವಸ್ಥಾನದಲ್ಲಿ ನಡೆದಂತ ಒಂದು ವಿಸ್ಮಯ ಪವಾಡದ ಬಗ್ಗೆ. 2014 ರಾತ್ರಿ 7:30 ಹುಣ್ಣಿಮೆಯ ದಿನ ಸಾಯಿಬಾಬಾ ಅವರ ಒಂದು 60 ಅಡಿ ಒಂದು ವಿಸ್ಮಯತ ರೀತಿಯ ಒಂದು ನೆರಳಿನ ಮೂರ್ತಿ ಆಗಿತ್ತಂತೆ. ಅದನ್ನ ಅಲ್ಲಿ ಜನ ನೋಡಿ ಪೂಜಿಸಿದ್ರು ಅಂತೇಳಿ ಆ ಬೋರ್ಡ್ ಅಲ್ಲಿ ಹಾಕಿದ್ರು. ಬಹಳ ವಿಶೇಷವಾಗಿದೆ. ಮತ್ತೆ ಅಲ್ಲಿ ಆ ಮೂಡಿ ಬಂದಂತ ಚಿತ್ರಣವನ್ನು ಕೂಡ ಆ ಬ್ಯಾನರ್ ಅಲ್ಲೇ ತೋರಿಸಿದ್ದಾರೆ. ನಾನು ಕೂಡ ನಿಮಗೆ ತೋರಿಸ್ತೀನಿ ಯಾವ ತರ ಇದೆ ಅಂತೇಳಿ. ಬಹಳ ವಿಶೇಷವಾಗಿತ್ತು ಇದು ನೋಡ್ಲಿಕ್ಕೂ ಕೂಡ. ನೋಡಿ ಯಾವ ತರ ಇದೆ ಅಂತೇಳಿ, ದಿಟ್ಟು ಹಾಗೇ ಇದೆ, ದೇವರ ಮೂರ್ತಿಯ ತರನೇ ಇದೆ ಮಾತ್ರ ನೋಡಿದ್ರೆ. ಈ ದೇವಸ್ಥಾನದ ಅಡ್ರೆಸ್ಸು ಮತ್ತೆ ಈ ದೇವಸ್ಥಾನದ ಲೊಕೇಶನ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ.
ಫೈನಲ್ ಆಗಿ ನಾನು ಈ ದೇವಸ್ಥಾನದ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ಅನ್ಕೊಂಡಿದ್ದೀನಿ. ಸೊ ಏನಾದರೂ ಇನ್ಫಾರ್ಮೇಷನ್ ಗೊತ್ತಾಗಿಲ್ಲ ಅಂದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಬಂದು ಕೇಳ್ಬೋದು. ಹಾಗೆ ನಿಮ್ಗೆ ಏನಾದರೂ ಈ ದೇವಸ್ಥಾನದ ಬಗ್ಗೆ ಇನ್ನಷ್ಟು ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಬೇರೆಯವ್ರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ, ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋ ಮಾಡಲಿಕ್ಕೆ ನನಗೂ ಕೂಡ ಉತ್ಸಾಹ ಬರುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತೇಳಿ ಇನ್ನೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.